Hi friends, welcome back to my YouTube channel Hallikatte vlogs. ಇವತ್ತು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಐದು ಗಂಟೆಗೆ ನಾನು ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕೆಲಸಗಳು ಜಾಸ್ತಿ ಮನೇಲಿ. ಅದಕ್ಕೆ ಇವತ್ತು ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಬಿಟ್ಟು ಹಾಗೆ ಒಂದು ವಿಡಿಯೋನ ಕ್ಲಿಪ್ ತಗೊಳ್ತಾ ಇದ್ದೀನಿ ನಮ್ಮ ಮನೆ ಹತ್ರ. ನೋಡಿ, ಇಬ್ನಿ ಸಖತ್ತು ಇಬ್ನಿ ಬೀಳುತ್ತೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ತುಂಬ ಇಬ್ನಿ ಬೀಳುತ್ತೆ. ನಮ್ಮ ಮನೆ ಹತ್ರ ತುಂಬ ಚಳಿ, ಯಾಕಂದರೆ ಅಕ್ಕಪಕ್ಕ ಯಾವ ಮನೆಗಳಿಲ್ವಲ್ಲ, ತುಂಬ ಚಳಿ. ಒಳಗಡೆ ಇದ್ದರೆ ಕಿಟಕಿ ಬಾಗಿಲು ಎಲ್ಲ ಹಾಕ್ತೀವಲ್ಲ, ಏನು ಅಷ್ಟೊಂದು ಚಳಿ ಕಾಣಿಸಲ್ಲ, ಬೆಚ್ಚಗಿರುತ್ತೆ ಒಳಗಡೆ. ಹೊರಗಡೆ ಮಾತ್ರ ತುಂಬ ಚಳಿ. ಒಂದೊಂದು ಊರ ಕಡೆ ಒಂದೊಂದು ಥರ. ಒಂದೊಂದು ಊರಲ್ಲಿ ಕೆರೆ ತೊರೆಗಳು ಇವೆಲ್ಲ ಜಾಸ್ತಿ ಇದ್ದಷ್ಟು ನೀರು ಇರ್ತೈತಲ್ಲ, ನೀರಿದ್ದರೆ ಜಾಸ್ತಿ ಚಳಿ ಆಗುತ್ತೆ ಅಂತೇಳಿ ಹೇಳ್ತಾರೆ. ನಮ್ಮೂರಲ್ಲೂ ತುಂಬ ಚಳಿ. ನಿಮ್ಮ ಕಡೆ ಹೇಗೆ ಅಂತೇಳಿ ಕಮೆಂಟ್ ಮಾಡಿ. ಇವಾಗ ಚಳಿಗಾಲ ಎಲ್ಲ ಕಡೆನೂ ಚಳಿ ಇದ್ದಿದ್ದೇನೆ ಅಂತ ಹೇಳ್ತಾರೆ. ಆದರೆ ಒಂದೊಂದು ಊರ ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಅದೇ ನೀರಿದ್ದರೆ ಒಂದು ಸ್ವಲ್ಪ ಬೆಚ್ಚಗಿರುತ್ತೆ ಅಂತ ಒಬ್ರು ಹೇಳ್ತಾರೆ, ನೀರಿದ್ರೆ ಚಳಿ ಜಾಸ್ತಿ ಅಂತ ಒಬ್ರು ಹೇಳ್ತಾರೆ. ನಮ್ಮ ಮನೆಯವ್ರು ಹೊಲ್ದಕ್ಕೆ ಹೋಗಿದ್ರು ಬೆಳಿಗ್ಗೆ ಆರು ಗಂಟೆಗೆ. ಅವರು ಯೋಗ ಮಾಡೋಕೆ ಹೋಗೋರು. ಇವಾಗ ಯೋಗ ಮಾಡೋದು ಯಾಕೋ ಸ್ಟಾಪ್ ಮಾಡಿದ್ದಾರೆ, ಅವರೆಲ್ಲ ಎಲ್ಲಿಗೋ ಹೋಗಿದ್ದಾರೆ ಅಂತೇಳಿ. ಅದಕ್ಕೆ ಅವರು ಹೊಲ್ದ ಹತ್ರ ಹೋಗಿದ್ರು. ಹೊಲ್ದ ಹತ್ರ ಬ ಹೊಲ್ದ ಹತ್ರ ಹೋಗಿ ಬಂದರು. ಇವಾಗಿನ ಕ ಟೀ ಮಾಡಿಲ್ಲ, ಟೀ ಮಾಡಬೇಕು. ನೋಡಿ, ನಮ್ಮ ತಾತ ಮಲ್ಕೊಂಡವ್ರೆ. ನಮ್ಮ ತಾತನಿಗೆ ಅಲ್ಲೇ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಕೆಮ್ಮೈತೆ. ಏನು ಮಾಡಬೇಕಂತ ಗೊತ್ತಿಲ್ಲ, ತುಂಬ ಕೆಮ್ತಾ ಇರ್ತಾರೆ ರಾತ್ರಿ ಎಲ್ಲನ. ಆ ಕೆಮ್ಮು ಹೋಗ್ಬೇಕಂತಂದರೆ ನಾವು ಸ್ವಲ್ಪ ಇದು ಎಳ್ಳಿಕಾಯಿ ಜ್ಯೂಸು ಎಲ್ಲ ಮಾಡಿಕೊಟ್ಟಿದ್ವಿ. ಹಾಗೆ ಮಾತ್ರೆನೂ ತೊಗೊಂಡಿದ್ದಾರೆ, ಹಾಗೆ ಇನ್ನೂ ಕಡಿಮೆ ಆಗಿಲ್ಲ ಕೆಮ್ಮು. ಬೇಗ ಕೆಮ್ಮು ಕಡಿಮೆ ಆಗಬೇಕಂತಂದರೆ ಏನು ಮಾಡಬೇಕು? ಏನಾದರೂ ಟಿಪ್ಸು ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾವು ಇವಾಗ ಮಾತ್ರೆ, ಇಂಜೆಕ್ಷನು ಎಲ್ಲ ಮಾಡಿಸ್ಕೊಂಬಂದಿದ್ದಾರೆ, ಹೋಗಿ ತೋರಿಸ್ಕೊಂಬಂದಿದ್ದಾರೆ, ಆದರೂ ಕಡಿಮೆ ಆಗಿಲ್ಲ. ನಿಮಗೆ ಏನಾದರೂ ಬೇರೆ ಟಿಪ್ಸ್ ಏನಾದರೂ ಕೆಮ್ಮು ಬೇಗ ಕಡಿಮೆ ಆಗೋಕ್ಕೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ರಾತ್ರಿ ಎಲ್ಲನ ಕೆಮ್ತಾ ಇರ್ತಾರೆ, ಯಾಕಂತಂದರೆ ಅವ್ರಿಗೆ ಯಾವತ್ತೂ ಈ ರೀತಿ ಆಗಿಲ್ಲ, ಆದರೆ ಬೇಗ ಹೋಗೋದಿಲ್ಲ. ಒಂದು ತಿಂಗಳು ಒಂದೂವರೆ ತಿಂಗಳಾಯಿತು ಕೆಮ್ಮಾಗಿ, ಕೆಮ್ಮಾಗೆ ಬೇಗ ವಾಸಿ ಆಗೋದಿಲ್ಲ ಅಂತೇಳಿ ಕೆಲವರೆಲ್ಲ ಹೇಳ್ತಿರ್ತಾರೆ. ನೋಡಿ, ಆಲೇ ಬೆಳಗ್ಗೆ ಆರೂವರೆ ಆಯಿತು. ಇವಾಗ ತಿಂಡಿ ರೆಡಿ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕೆಲಸ ಬೇಗ ಬೇಗ ಮಾಡಿಬಿಡ್ತೀನಿ. ನನಗೆ ಇವಾಗ ಕೆಲಸ ಮಾಡಬೇಕು, ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೋಬೇಕು ಅನ್ನೋ ಅಂತಹ ಇದಿರುತ್ತಲ್ಲ ಮನಸ್ಸು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಐದು ಗಂಟೆಗೆ ಎದ್ಬಿಟ್ರೆ ಬೇಗ ಎಲ್ಲ ಕೆಲಸ ಹೆಂಗೆ ಪಟ ಪಟ ಆಗ್ತವೆ ಅಂತಂದರೆ ಅಷ್ಟು ಬೇಗ ಕೆಲಸಗಳಾಗ್ತವೆ. ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ಹಾಗೆ ಬೇರೆ ನನ್ನ ವಿಡಿಯೋ ಎಡಿಟಿಂಗ್ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ನಾವು ಬೇಗ ಎದ್ದು ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಆಗ್ತವೆ. ಸೌತೆಕಾಯಿ ಇತ್ತು, ನನ್ನ ಮಗಳು ಚಿಕ್ಕವಳು, ಅದು ನೋಡಿ ಬೆಳಗ್ಗೆ ಏಳುವರೆಗೇ ಅಲೇನೆ ತಿಂತೀನಿ ಅಂತ ಅಳ್ತಿದ್ಲು. ಅದಕ್ಕೆ ತೊಳೆದು ಅವಳಿಗೆ ಒಂದೆರಡು ಪೀಸ್ ಕೊಯ್ ಕೊಟ್ಟೆ. ಮಕ್ಕಳು ಹಂಗೆ ಅಲ್ವಾ, ನೋಡಿದ ತಕ್ಷಣ ಏನಾದರೂ ತಿನ್ನೋದು ನೋಡಿದ ತಕ್ಷಣ ತಿನ್ನಬೇಕು ಅಂತ ಹಠ ಮಾಡ್ತಿರ್ತಾರೆ.
ಅವಳು ಹೆಂಗೆ ಅಂತಂದರೆ ನಾನು ಬೇಗ ಎದ್ಬಿಟ್ರೆ ಅವಳು ಬೇಗ ಎದ್ಬಿಡ್ತಾಳೆ. ರಾತ್ರಿ ನನಗೆ ಬೇಗ ಮಲ್ಕೊಳ್ಳಲ್ಲ. ನಾನು ನಾನು ಮಲ್ಕೊ ನಾನು ಮನ್ಕಂಬವರೆಗೂ ಅವಳು ಮನ್ಕಮಲ್ಲ. ಅದಕ್ಕೆ ಅವಳಿಗೆ ಒಂದೆರಡು ಪೀಸು ಸೌತೆಕಾಯಿ ಕೊಯ್ದು ಕೊಟ್ಟೆ. ಇನ್ನೇನು ಪಲಾವ್ ಇಟ್ಟಿದ್ದೀನಿ ಆಲ್ರೆಡಿ, ಆಲೇನೆ ಪಲಾವ್ ರೆಡಿ ಆಗ್ತಾ ಐತೆ. ಕೆಲವೊಂದು ವಿಡಿಯೋದಲ್ಲೆಲ್ಲ ನಾನು ಬರೀ ಪಲಾವ್ ತೋರಿಸಿದ್ದೀನಿ. ನಾ ವಿಡಿಯೋ ಶೂಟ್ ಮಾಡಬೇಕಾದ್ರೇನೆ ನಾನು ಪಲಾವ್ ಮಾಡಿರ್ತೀನಿ. ಬೇರೆ ತಿಂಡಿಗಳೆಲ್ಲ ಮಾಡಬೇಕಾದ್ರೆ ಯಾವತ್ತೂ ಶೂಟ್ ಮಾಡ್ಕೊಂಡಿರಲ್ಲ. ಕೆಲವರೆಲ್ಲ ನಾವು ತುಂಬ ವಿಡಿಯೋದಲ್ಲಿ ನೋಡಿದ್ದೀವಿ, ನಿಮಗೆ ಪಲಾವ್ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ ಅನಿಸುತ್ತೆ, ಅದಕ್ಕೆ ಬರೀ ಪಲಾವೇ ಮಾಡ್ತಿರ್ತೀರಲ್ವ ಅಂತೇಳಿ ಕಮೆಂಟ್ ಮಾಡ್ತೀರಾ. ವಿಡಿಯೋ ಶೂಟ್ ಮಾಡಬೇಕಾದ್ರೆ ನಾನು ಪಲಾವೇ ಮಾಡ್ತಿರ್ತೀನಿ, ಅದೇನೋ ಗೊತ್ತಿಲ್ಲ. ಯಾಕಂತಂದರೆ ಈ ರೀತಿ ಶುಕ್ರವಾರ ವಾರದ ದಿವಸ ಅವಾಗೆಲ್ಲ ಚಪಾತಿ, ರೊಟ್ಟಿ, ದೋಸೆ ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಮನೆಯಲ್ಲಿ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಇರುತ್ತೆ, ಪೂಜೆ ಎಲ್ಲ ಮಾಡಬೇಕಲ್ಲ. ಅವತ್ತು ರೊಟ್ಟಿ ಚಪಾತಿ ಈ ರೀತಿ ಎಲ್ಲ ಮಾಡೋದಿಲ್ಲ. ಆ ಟೈಮಲ್ಲಿ ನಾವು ಈ ರೀತಿ ರೈಸ್ ಐಟಮ್ ಏನಾದ್ರೂ ಮಾಡಿಬಿಡ್ತೀನಿ ನಾನು. ಶುಕ್ರವಾರ ಮತ್ತು ಮಂಗಳವಾರ ಈ ರೀತಿ ಶನಿವಾರ ಈ ರೀತಿ ಎಲ್ಲನ ರೈಸ್ ಐಟಮ್ ಮಾಡ್ತೀನಿ. ಬೇರೆ ಭಾನುವಾರ ಆಗಿರ್ಬೋದು, ಬುಧವಾರ, ಗುರುವಾರ ಈ ರೀತಿ ಮಿಕ್ಕಿದ ಟೈಮ್ಗಳಿಗೆ ನಾನು ಚಪಾತಿ, ರೊಟ್ಟಿ, ದೋಸೆ ಈ ರೀತಿ ತಿಂಡಿಗಳನ್ನ ಮಾಡೋಕೆ ಇಟ್ಕೊತೀವಿ. ಯಾಕಂತಂದರೆ ಆಗೋದಿಲ್ಲ ಬೇಗ, ಅದಕ್ಕೋಸ್ಕರ ನಾನು ರೈಸ್ ಐಟಮ್ ಮಾಡ್ತೀನಿ. ಇವಾಗೆಲ್ಲನ ನಾನು ಅಕ್ಕಿ ಎಲ್ಲ ಹಾಕ್ತೆ. ಇನ್ನೇನು ನಮ್ಮ ಮನೆಯವ್ರು ಬಂದಿದ್ದಾರೆ, ಟೀ ಮಾಡಬೇಕು, ಅದನ್ನೆಲ್ಲ ಇನ್ನೇನು ಶೂಟ್ ಮಾಡ್ಕೊಂಡಿಲ್ಲ. ಇವತ್ತು ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಬಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಹೊಸ ಡಿಸೈನ್ ಒಂದು ಕೊಳ್ಳು ಚೈನ್ ಮಾಡಿಸಿದ್ದೀವಿ, ಅದಕ್ಕೋಸ್ಕರ ಅದನ್ನು ನಾನು ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನನ್ನ ಮಗಳು ಮಾತಾಡ್ತಾ ಇದ್ದಾಳೆ ನೋಡಿ.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಸ್ಕೂಲಿಗೆ ಹೋಗ್ತಿದ್ದೀನಿ. ನಮ್ಮಪ್ಪ ಅಂಗಡಿ ತಗೋಗಿದೆ. ನಮ್ಮ ನಮ್ಮ ಅಮ್ಮಯ್ಯ ದೇವ್ರ ದೇವ್ರ ಪೂಜೆ ಮಾಡ್ತಿದ್ದೆ. ನಮ್ಮ ಅಜ್ಜಿ ಅಡುಗೆ ಮಾಡ್ತಿದ್ದೆ. Thank you, bye bye, see you. ನನಗೂ ಕಮೆಂಟ್ ಮಾಡಿ, ಮೀನಿಲಾಗಿದ್ದು ಕಮೆಂಟ್ ಮಾಡಿ. ನನಗೂ ಸ್ವಲ್ಪ ಅವರೆಲ್ಲ ಕಮೆಂಟ್ ಮಾಡ್ತಾರೆ, ನೀವು ಕಮೆಂಟ್ ಮಾಡಿ ಒಂದು ಸ್ವಲ್ಪ.
ಹೋತತ್ಲಾಗೆ.
ಮ್ಯಾಲಿರ್ತಲ್ಲ, ಅದಕ್ಕೆಲ್ಲ ಕೆರೆ ಮೆಸಗಲ್ಲ.
ಮಗ ನಾಜಕ್ ಬಂತು. ದುಡ್ಡು ಇಸ್ಕವ್ರಾಗ ಅಪ್ಪಾಜಿ ತಾಗೆ.
ಹ್ಞೂ, ತಲೆ ಸಿಕ್ಕಮ್ಮತ್ತ ತಕ್ಕೊಂಡು ಹೋಗ್ತಾಳೆ.
ದುಡ್ಡು ಕೊಡ್ಸತ್ಯಪ್ಪ.
ಅದು ಅಪ್ಪನ್ ಮಾಡ್ಕೊಂಡ್ರೆ ಮಾಡ್ಕೊಳಂಗ ಅಲ್ಲಿ.
ಹಾಂ, ಆಮೇಲೆ ಒಂಥರ ಮೈ ಭಾರದಂಗೆ ಆಗುತ್ತೆ.
ಬಿಡು, ಅವಾಗ ಇವಾಗ ಅನ್ಕೊಂಡು.
ಹಾಂ, ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಶುಕ್ರವಾರ ಆಗಿರೋದ್ರಿಂದ ಉಪ್ಪಿನ ದೀಪ ಹಚ್ಚಿ ಮನೆಯಲ್ಲಿ ಬೆಳಗ್ಗೆನೇ ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇವತ್ತು ಉಪ್ಪಿನ ದೀಪ ಹಚ್ಚಿದೆ. ಅದನ್ನೇ ನಾನು ಹೋದ ವಾರ ಶೇರ್ ಮಾಡ್ಕೊಂಡಿದ್ದೆ ನಾನು ನಿಮ್ಮ ಜೊತೆ. ಮತ್ತು ಪದೇ ಪದೇ ಅದನ್ನೇ ತೋರಿಸಿದ್ರೆ ನಿಮಗೆ ಬರೀ ಪೂಜೆದೇ ತೋರಿಸ್ತೀರಾ, ಬರೀ ಈ ಥರನೇ ತೋರಿಸ್ತೀರಾ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ತುಂಬಾ ಚಳಿ, ಹಂಗಂದ್ರೆ ಐದು ಗಂಟೆಗೆ ಎದ್ದೆ. ನಮ್ಮ ಗುರಿ ನಾವು ತಲುಪಬೇಕಂತಂದರೆ ಬೇಗ ಎದ್ದೇಳಬೇಕು, ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಇದರಿಂದ ಏನು ನಿಮಗೆ ನಾನು ವಿಡಿಯೋ ಮಾಡೋದ್ರ ಮುಖಾಂತರ ನಿಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ, ಒಬ್ರನ್ನ ನೋಡಿ ನಾವು ಹಂಗೆ ನಾವು ಹಂಗೆ ಮಾಡಬೇಕಲ್ಲ ಅನ್ನೋ ಒಂದು ಮನಸ್ಸು ಬರುತ್ತೆ. ಈಗ ನಮ್ಮನ್ನು ನೋಡಿ ಎಷ್ಟೋ ಜನ ಯಾವುದೇ ಆಗಲಿ, ಈಗ ವಿಡಿಯೋ ನೋಡಿರ್ತೀರ, ಒಳ್ಳೆ ಇನ್ಫಾರ್ಮೇಷನ್ ಇರುತ್ತೆ. ಈಗ ಒಳ್ಳೆಯದೇ ತೋರಿಸ್ಬೇಕು ನಿಮಗೆಲ್ಲನ. ಒಳ್ಳೆಯದೇ ತೋರಿಸಿದ್ರೆ ನಿಮಗೂ ನಾವು ಈ ರೀತಿ ಇರಬೇಕು, ನಾವು ಈ ರೀತಿ ಮಾಡಬೇಕು ಅಂತ ನಿಮಗೂ ಒಳ್ಳೆ ಮನಸ್ಸು ಅನ್ನೋದು ಬರುತ್ತೆ. ನೆಗೆಟಿವ್ ಎಲ್ಲ ಇವ್ರ ಮನೆಗೂ ಇರ್ತವೆ, ಅದನ್ನು ತೋರಿಸಿದ್ರೆ ನಿಮ್ಗೆ ಏನು ಅನಿಸುತ್ತೆ, ಏ ಬಿಡು ನಮ್ಮ ಮನೆಯಲ್ಲೂ ಇದೆಲ್ಲ ಇದ್ದಿದ್ದೇನೆ, ಜಗಳ ಕಿತ್ತಾಟ ಇದೆಲ್ಲ ನಮ್ಮ ಮನೆಯಲ್ಲೂ ಇದ್ದಿದ್ದೇನೆ, ಬರೀ ಇದನ್ನೇನು ತೋರಿಸ್ತಾರೆ ಇವರು ಅಂತ ಅನ್ಕೊಂತಾರೆ. ನಮ್ಮ ಮನೆಯಲ್ಲೂ ಜಗಳ ಇರುತ್ತೆ, ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾನು ಏನು ನಮ್ಮ ಮನೆಯಲ್ಲಿ ಪಾಸಿಟಿವ್ ಏನಿದೆ, ಒಳ್ಳೇದು ಏನಿದೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿ ನನ್ನ ಮಗಳಿಗೆ ತಿಂಡಿ ರೆಡಿ ಮಾಡಿ ಅವಳನ್ನು ಸ್ಕೂಲಿಗೆ ಕಳಿಸಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಏನಂತಂದರೆ, ಮೊನ್ನೆ ನಾನು ಜುಮ್ಕಿ ತೊಗೊಂಡೆ ಅಂತ ಹೇಳಿದೆ. ಅದಕ್ಕಿಂತ ಮುಂಚೆನೇ ನಮ್ಮ ಮನೆಯವ್ರಿಗೆ ನಾವು ಒಂದು ಕೊಳ್ಚೆನ್ ಮಾಡಿಸಿದ್ವಿ. ಅದು ಹೆಂಗೆ ಅಂತಂದ್ರೆ, ನಾನು ಬೇರೆ ಇನ್ನೂ ಏನೋ ಒಡವೆ ಮಾಡಿಸ್ಕೋಬೇಕು ಅಂತ ಹೇಳಿ ನಾನು ಅನ್ಕೊಂತಿದ್ದೆ. ನಮ್ಮ ಮನೆಯವ್ರು ಏನಂತಂದರೆ, ಎಲ್ಲ ಬರೀ ನೀನೇ ಮಾಡಿಸ್ಕೊಂತೀಯಾ, ನನಗೇನು ಮಾಡಿಸೇ ಇಲ್ಲ ಅಂತ. ಅವ್ರದ್ದು ಉಂಗುರ ಐತೆ, ಕೊಳ್ಚೇನ್ ಇರಲಿಲ್ಲ. ಎಲ್ಲ ಬರೀ ನೀನೇ ಮಾಡಿಸ್ಕೊಂಡ್ರೆ ನೆಕ್ಲೆಸು ಹಾರ ಎಲ್ಲ ನೀನೇ ಮಾಡಿಸ್ಕೊಂಡಿದ್ಯಾ, ಅದಕ್ಕೆ ನನಗೇನು ಬೇಡವಾ ಅಂತೇಳಿ ನಮ್ಮ ಮನೆಯವರು ಹೇಳಿದ್ರು. ಅದಕ್ಕೆ ಅವ್ರಿಗೂ ಹಾಕಂಬ್ಲಿ, ಅವ್ರು ಹಾಕೊಂಬದಿಲ್ಲ ಯಾವತ್ತೂ ಒಡವೆ ಅಂತಂದರೆ ಅವರು ಇಷ್ಟಪಡೋದೇ ಇಲ್ಲ. ನಾನು ಇವತ್ತು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಇದೆ, ಹೇಗಿದೆ ಡಿಸೈನು ನೋಡಿ, ಹೇಗಿದೆ ಡಿಸೈನ್ ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಮನೆಯವ್ರು ಏನಂತಂದರೆ, ಎಲ್ಲ ನೀನೇ ಮಾಡಿಸ್ಕೊಂಡೆ, ನನಗೇನು ಮಾಡಿಸಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದನ್ನು ಮಾಡಿಸಿದ್ವಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತು ಶುಕ್ರವಾರ ಆಗೋದ್ರಿಂದ ಆಗಿರೋದ್ರಿಂದ ಫಸ್ಟ್ ಟೈಮು ವೇರ್ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳಿ.
ಡಾಲರ್ ತಗೊಂಡಿಲ್ಲ, ಇದು ಇಲ್ಲಿಗೆ ಅಮೌಂಟ್ ಶಾರ್ಟೇಜ್ ಆಯಿತು. ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಡಾಲರ್ ಮಾಡಿಸಿದ್ರಾಯ್ತು ಅಂತೇಳಿ ಸುಮ್ಮನೆ ಆದ್ವಿ, ಇನ್ನೂ ಮಾಡಿಸಿಲ್ಲ. ಅವ್ರು ಹಾಕಮದು ಇಲ್ಲ. ಉಂಗುರನೂ ಇಟ್ಕೊಂಡ್ರೆ ಕೈಯಲ್ಲೆಲ್ಲ ಈ ರೀತಿ ಕಡ್ದಂಗೆ ಆಗುತ್ತೆ ಅಂತ ಅದೇ ಬಿಚ್ಚಿ ಕೊಡ್ತಾರೆ, ಅವ್ರು ಉಂಗುರನೂ ಇಟ್ಕೊಳ್ಳೋದಿಲ್ಲ. ಸುಮ್ಮನೆ ಎಲ್ಲ ನೀನು ಮಾಡಿಸ್ಕೊಂಡಲ್ಲ, ಎಲ್ಲ ನಾನು ನನಗೇನು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿ ಇಬ್ಬರಿಗೂ ಆಗುತ್ತೆ, ಯಾರಾದರೂ ಹಾಕೋಬೋದು. ಒಡವೆ ಇದ್ದರೆ ಏನು ಲಾಸ್ ಇಲ್ಲ. ನೋಡಿ ಈಗ ಕಾಣಿಸ್ತಾ ಇದೆ ಡಿಸೈನ್, ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಇದಕ್ಕೊಂದು ಡಾಲರ್ ತಗೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸದ್ಯಕ್ಕೆ ಈ ರೀತಿ ಇಷ್ಟು ಮಾಡಿಸಿದ್ದೀವಿ. ಎಷ್ಟು ಗ್ರಾಮ್ ಐತೆ ಅಂತೇಳಿ ಮತ್ತೆ ಕಮೆಂಟ್ ಮಾಡ್ತೀರಾ. ಅದಕ್ಕೆ ಇವತ್ತು ಇದು ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಮೌಂಟ್ ಅಂತೇಳಿ ಎಲ್ಲ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಯಾಕಂತಂದರೆ ಕೇಳ್ತಿರ್ತೀರ ಮತ್ತು ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಂತೇಳಿ. ಈಗ ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ, ನಾವೇನಾದರೂ ಒಡವೆ ತಗೋಬೇಕು. ಈಗ ದೊಡ್ಡ ದೊಡ್ಡದಾಗಂತೂ ನಮಗೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಒಡವೆಗಳಿಗೆ ಹಾಕಿ ನಾವು ಅಮೌಂಟ್ ಅನ್ನೋದು ಕೂಡಿಡ್ಬೋದು. ಒಂದಲ್ಲ ಒಂದಿನ ಕಷ್ಟ ಕಾಲದಲ್ಲಿ ಬ್ಯಾಂಕಿಗಾದರೂ ಇಟ್ಟು ನಾವು ಏನಾದರೂ ದುಡ್ಡು ಗಿಡ್ಡು ತೊಗೊಂಬರೋದು, ಇಲ್ಲಾಂದರೆ ಮಾರಾದರೂ ಮಾರ್ಕೊಂಡು ತಿನ್ಬೋದು ಕಷ್ಟ ಕಾಲದಲ್ಲಿ. ಒಡವೆಗೆ ಹಾಕಿದ್ರೆ ಎಲ್ಲೂ ಹೋಗಲ್ಲ, ನಮ್ಮ ದುಡ್ಡು ಅನ್ನೋದು ಇರುತ್ತೆ. ಅದಕ್ಕೆ ನಾವು ಏನೇ ಸ್ವಲ್ಪ ಅಮೌಂಟ್ ಇರಲಿ ಹೇಳು, ನಮ್ಗೆ ಬೇರೆ ಬೇರೆ ಏನೂ ಕೆಲಸ ಮಾಡೋಕ್ಕಾಗಲ್ವಲ್ಲ, ಆವಾಗ ಈ ರೀತಿ ಒಡವೆಗೆ ಇನ್ವೆಸ್ಟ್ ಮಾಡ್ತೀವಿ. ಇದು ನಾವು ಇಪ್ಪತ್ತೈದು ಗ್ರಾಮಿಗೆ ಹಾಕಿದ್ವಿ. ಇಪ್ಪತ್ತೈದು ಗ್ರಾಮ್ ನಮಗೆ ರೆಡಿನೇ ಸಿಕ್ತು ನೋಡಿ. ಆವಾಗ ಇದನ್ನು ಹಾಕಿದಾಗ ಸ್ವಲ್ಪ ಒಡವೆ ರೇಟು ಜಾಸ್ತಿ ಇತ್ತು, ಹನ್ನೊಂದು ಸಾವಿರದ ಎಂಟುನೂರು ಏನೋ ಇತ್ತು ಅವತ್ತು ನಾವು ಈ ಒಡವೆ ಹಾಕಿದಾಗ. ಇದು ನೈನ್ ಒನ್ ಸಿಕ್ಸು. ಹನ್ನೊಂದು ಸಾವಿರದ ಎಂಟುನೂರು ಅಂತಂದರೆ ಅವಾಗ ಎಲ್ಲ ಮಾಡೋದು ಎಲ್ಲ ಸೇರಿ ಒಂದು ಮೂರು ಲಕ್ಷನ ಏನೋ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ಏನೋ ಆಯಿತು. ಮತ್ತು ಒಂದು ಗ್ರಾಮು ಹೆಚ್ಚು ಕಡಿಮೆ ಆಯಿತು ಅಂತೇಳಿ ಒಟ್ಟಿನಲ್ಲಿ ಎರಡು ಲಕ್ಷದ ತೊಂಬತ್ತು ಸಾವಿರ ಏನೋ ಆಯಿತು ಇಪ್ಪತ್ತೈದು ಗ್ರಾಮಿಗೆ. ನಮಗಂತೂ ಈ ರೀತಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಈ ರೀತಿ ಏನಾದರೂ ಚಿಕ್ಕ ಚಿಕ್ಕ ಒಡವೆ ತಗೊಂಡಾಗ ತುಂಬ ಖುಷಿ ಆಗುತ್ತೆ ಅಲ್ವಾ? ನಮಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನಾವು ಬಡತನದಿಂದ ಬೆಳ್ಕೊಂಬಂದಿರೋರು, ಈ ರೀತಿ ಎಲ್ಲ ಕಂಡಿರಲಿಲ್ಲ. ಎಲ್ಲ ಅನ್ಕೋಬೋದು, ಅಯ್ಯೋ ಇವ್ರೇನು ಇವಾಗ ತೋರಿಸ್ತಾರೆ, ಮೊದಲಿನ ರೀತಿ ಈಗ ನಮಗೆ ಕಂಡಿರೋ ಅಂಥವ್ರು ಎಲ್ಲನ ಹಂಗೆ ಅನ್ಕೊತಾರೆ. ಆದರೆ ಅದು ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಬಡವರಾಗಿ ಸಾಯಬಾರ್ದು. ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು. ಈಗ ನಾವು ಗೃಹ ಪ್ರವೇಶ ಮಾಡಿದಾಗ ತುಂಬ ಖುಷಿ ಆಯಿತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವತ್ತಿನ ದಿನ ನಮ್ಮ ಜೀವನದಲ್ಲಿ ಯಾವತ್ತೂ ನಾವು ಆ ರೀತಿ ಖುಷಿ ಸಂತೋಷ ಪಟ್ಟೇ ಇರಲಿಲ್ಲ. ಗೃಹ ಪ್ರವೇಶದ ದಿನ ನನ್ನ ನಮಗಂತೂ ನಮಗೂ ನಮ್ಮ ಮನೆಯವ್ರಿಗೂ ತುಂಬಾ ಖುಷಿ ಆಯಿತು. ನಾವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದ್ವಿ ಅಂತೇಳಿ ಅವತ್ತಿನ ದಿನ ಮಾತ್ರ ನಮ್ಮ ಲೈಫಲ್ಲಿ ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು. ಮರೆಯೋಕ್ಕಾಗಲ್ಲ, ಅಷ್ಟು ತುಂಬ ಖುಷಿ ಆಯಿತು ನಮಗಂತೂ ನಮ್ಮ ಗೃಹ ಪ್ರವೇಶದ ದಿನ. ಜೀವನದಲ್ಲಿ ಏನೋ ಒಂದು ನಾವು ಒಂದು ಸಾಧನೆ ಮಾಡಿದ್ವಿ ಅಂತ ಅನಿಸುತ್ತೆ. ಯಾರಿಗೇ ಆಗಲಿ ಹೊಸ ಮನೆ ಕಟ್ಟಿ ಈ ರೀತಿ ಗೃಹ ಪ್ರವೇಶ ಮಾಡಿದಾಗ ಅದರಲ್ಲಿ ಆಗೋವಂತಹ ಖುಷಿ ಇನ್ನು ಬೇರೆ ಯಾವುದ್ರಲ್ಲೂ ಇಲ್ಲ. ಅದು ಬಂದವರೆಲ್ಲನ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದಾರ ಅಂತೇಳಿ ಹೇಳಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಅದಕ್ಕೋಸ್ಕರ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಇದಕ್ಕೋಸ್ಕರ ನಾವು ಈ ರೀತಿ ಏನಾದರೂ ಚಿಕ್ಕ ಚಿಕ್ಕ ಅಮೌಂಟ್ ಇದ್ದಾಗ ಈ ರೀತಿ ಒಡವೆಗೆ ಇನ್ವೆಸ್ಟ್ ಮಾಡ್ತೀವಿ. ದುಡ್ಡು ಈಗ ಸುಮ್ಮನೆ ಇಟ್ಕೊಂಡ್ರೆ ಅದು ಅನಾವಶ್ಯಕವಾಗಿ ಖರ್ಚಾಗ್ತಿರುತ್ತೆ. ಯಾವುದೇ ಆಗಲಿ, ಈಗ ಒಂದು ಹತ್ತು ಸಾವಿರ ಐತೆ ಅಂದರೆ ಅದನ್ನು ನಾವು ಬಳಸ್ಕೊತಾ ಇದ್ದರೆ ಅದ್ರಾಗ ಒಂದೊಂದು ಸಾವಿರ ಐನೂರು ಹಿಂಗೆ ಬಳಸ್ಕೊತಾ ಇದ್ದರೆ ಅದು ಹಂಗೆ ಮುಗೀತಾ ಹೋಗುತ್ತೆ. ಅದಕ್ಕೇ ದೊಡ್ಡ ದೊಡ್ಡ ಅಮೌಂಟ ಎತ್ತಿಟ್ಬಿಟ್ಟು ಈ ರೀತಿ ಏನಾದರೂ ಒಡವೆಗೆ ಇನ್ವೆಸ್ಟ್ ಮಾಡಿದ್ರೆ ಅದು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಅದೇ ದೊಡ್ಡ ವಿಷಯ. ಒಂದು ಒಡವೆ ತಗೊಳ್ಳೋದಾಗಿರ್ಬೋದು, ಒಂದು ಮನೆ ಕಟ್ಟೋದಾಗಿರ್ಬೋದು, ಅದೇ ನಮಗೆ ಒಂಥರ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ದೊಡ್ಡದು ಅದೇ ನಮಗೆ ಸಾಧನೆ ಅಂತಲೇ ಅನ್ಕೋಬೋದು. ನಮ್ಗೆ ನಾವು ಮಾಡ್ಕೊಂಡಿರೋ ಅಂತಹ ಸಾಧನೆ ಅಂತಲೇ ಅನ್ಕೋಬೋದು. ಇರೋ ಅಂಥವ್ರಿಗೆ ಏನು ಅನ್ಸುತ್ತೆ, ಏ ಬಿಡು ಇದೇನಾ, ಇದೇನು ಇಷ್ಟೇನಾ, ಇದನ್ನು ತೋರಿಸ್ತಾರೆ ಇವರು ಅಂತ ಅನ್ಕೋಬೋದು. ಆದರೆ ನಮ್ಮಂಥವ್ರಿಗೆ, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಏನಾದರೂ ಒಂದು ಚಿಕ್ಕದಾಗಿ ಏನಾದರೂ ತೊಗೊಂಡಿದ್ದೀವಿ ಅಂತಂದರೆ ಅದ್ರ ಹಿಂದೆ ಆಗಿರೋ ಅಂತಹ ಖುಷಿ ಸಂತೋಷನೇ ಬೇರೆ. ನಮ್ಮ ಮನೆ ಕಟ್ದಾಗ ಆಗಿರ್ಬೋದು, ನಮ್ಮ ಮನೆಗೆ ಏನಾದರೂ ಒಂದು ಚಿಕ್ಕ ಐಟಮ್ ತಂದಾಗ ಆಗಿರ್ಬೋದು, ಅದ್ರ ಹಿಂದೆ ಭಾಳ ಖುಷಿ ಅನ್ನೋದು ನಾವು ಕಂಡಿದ್ದೀವಿ. ಭಾಳ ಖುಷಿ ಆಗುತ್ತೆ ನಮ್ಮಂಥವ್ರಿಗೆ. ಅದು ಅನುಭವಿಸೋರಿಗೆ ಮಾತ್ರ ಗೊತ್ತು. ಅದು ಇರೋ ಅಂಥವ್ರಿಗೆ ಏನು ಅನ್ಸಲ್ಲ. ನಾನು ಅಲ್ಲಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ಹೆಂಗೆ ಅಂತಂದರೆ ಒಬ್ಬೊಬ್ಬರು ಆಡ್ಕೊಳ್ತಾರೆ, ಅಯ್ಯೋ ಇದೇನೇನು ಇದೇನಾ, ಇದನ್ನು ತೋರಿಸ್ಬೇಕಾ ಇವರು, ಇದೇನೇನು ಅಂತ ದೊಡ್ಡ ಸಾಧನೆ ಅಲ್ಲ, ಎಲ್ಲ ತೋರಿಸ್ತಾರೆ ವಿಡಿಯೋದಲ್ಲಿ ಅಂತ ಆಡ್ಕೊಳ್ಳೋ ಅಂಥ ಜನ ಇರ್ತಾರೆ. ಆಡ್ಕೊಳ್ಳೋ ಅಂಥ ಜನಗಳಿಗೆ ಹೇಳ್ತಾ ಇರೋದು. ಅದು ನಮಗೆ ನಾವು ಮಾಡಿರೋಂಥ ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಒಂದು ಕಿವಿ ಓಲೆ ತೊಗೊಂಡ್ರು ಅದು ನಮಗೆ ದೊಡ್ಡ ಸಾಧನೆನೇ. ನಮ್ಮಂಥವ್ರಿಗೆ ಅದು ದೊಡ್ಡ ಸಾಧನೆ ಮಾಡಿದ್ದೀವಿ ನಾವೇನೋ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ನಾವು ಏನೋ ಒಟ್ನಲ್ಲಿ ನಮ್ಗೆ ಅದು ದೊಡ್ಡದೇ, ನಮಗದು ತಗೊಂಡಿರೋ ಅಂಥದ್ದು ನಮಗೆ ದೊಡ್ಡದೇ ಅಂತ ಅನಿಸುತ್ತೆ. ನೋಡಿ, ಎರಡು ಲಕ್ಷದ ತೊಂಬತ್ತು ಸಾವಿರ ಆಯಿತು. ಇಪ್ಪತ್ತೈದು ಗ್ರಾಮ್ ಇದೆ. ಡಾಲರ್ ಎಲ್ಲ ಹಾಕ್ತೀವಿ ಅಂತಂದರೆ ಅದಕ್ಕೆ ಮೂರು ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು ಡಾಲರ್ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿಸಿ ಈ ರೀತಿ ಚೆನ್ನಾಗಿ ಬಂದೋಬಸ್ತಾಗಿ ಮಾಡಿಸಿದ್ವಿ. ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂತೇಳಿ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವರು ನೋಡಿ ಖುಷಿ ಪಡಲಿ. ನಮ್ಮ ಸುತ್ತಮುತ್ತ ಇರೋಂತಹ ಹಳ್ಳಿಗಳಲ್ಲಿ ಎಲ್ಲ ನಮ್ಮ ವಿಡಿಯೋಸ್ ನೋಡ್ತಿರ್ತೀರ, ಅಂಥವ್ರಿಗೂ ತುಂಬ thanks. ಎಲ್ಲರೂ ಕಮೆಂಟ್ ಮಾಡ್ತಿರ್ತೀರ, ತುಂಬ ಚೆನ್ನಾಗಿ ನೀವು ವಿಡಿಯೋಸ್ ಮಾಡ್ತೀರಾ, ನಾವು ನಿಮ್ಮ ಮನೆ ನೋಡಿದ್ವಿ, ನಿಮ್ಮ ಮನೆ ಹತ್ರ ಹಸಿ ಹೋದ್ವಿ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರ. ನನಗಂತೂ ತುಂಬ ಖುಷಿ ಆಗುತ್ತೆ ಹತ್ರದವ್ರು ಯಾರಾದ್ರೂ ಕಮೆಂಟ್ ಮಾಡಿದಾಗ. ತುಂಬ ಚೆನ್ನಾಗಿ ನಮ್ಮ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹೇಗಿದೆ ಡಿಸೈನ್, ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋ ಮುಖ ಒಳ್ಳೆ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.